ಸರ್ ಸರ್ ನಮಸ್ತೆ
ಸಂತೆಗೆ ಏನಕ್ಕೆ ಹೋದ್ರಿ ಅದೆಲ್ಲ ಕರೆಕ್ಟ್ ಆಗಿ ಅವ್ರು ಹೋಗಿದ್ರು.
ನಮಸ್ತೆ, ಮಂಜುನಾಥ್ ರೆಡ್ಡಿ.
ಸರ್, ತಮ್ಮ ಹೆಸರು? ಯಾವ ಗ್ರಾಮ ತಮ್ಮದು?
ನಮ್ದು ಆನೇಕಲ್ ತಾಲೂಕು ತ್ಯಾವಕ್ನಹಳ್ಳಿ.
ಚಾವಕ್ನಹಳ್ಳಿ. ಬೇಬಿ ಬೆಟ್ಟಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಇದು ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ. ಹೇಗೆ ಅನಿಸ್ತು ಈ ವರ್ಷ ಜಾತ್ರೆ?
ಚೆನ್ನಾಗಿ, ಯಾವಾಗಲೂ ಚೆನ್ನಾಗಿರುತ್ತೆ. ಬೇಬಿ ಬೆಟ್ಟ ಅಂದರೆ ಒಂದು ವಿಚಿತ್ರ, ನೀಟಾಗಿದೆ.
ಹ್ಞೂ ಹ್ಞೂ ನೀವು ಯಾವ ವಯಸ್ಸಿಂದು ಕರುಗಳೆಲ್ಲ ಹಾಕೋದು?
ನಾವು ದೊಡ್ಡ ಎತ್ತಿನಿಂದ ಕರುಗಳು ತಂದ ಕಟ್ತೀವಿ.
ಹಾಂ ಹಾಂ ಎಲ್ಲ ಹಾಕ್ತೀರಾ?
ಹೌದು,
ಏನು ವ್ಯಾಪಾರ ಚೆನ್ನಾಗಿದೆಯಾ ಅಲ್ಲಿ? ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ, ನಾವು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ಓಕೆ, ಈ ಕರುಗಳ ಬಗ್ಗೆ ಹೇಳಿ ಸರ್, ಎಲ್ಲಿ ತಂದ್ರಿ ನೀವು, ಹೇಗೆ?
ಸರ್, ಇದು ನಾವು ಏನಕ್ಕೆ ಹಿಂಗೆ ಬಾಗ್ಲೂರು ಸಂತೆಗೆ ಒಂದು ಫ್ರೆಂಡು ಅಮೌಂಟ್ ಕೊಡಬೇಕಾಗಿತ್ತು, ಬಾಬು ರೆಡ್ಡಿ ಅಂದು ಅಲ್ಲಿ ಹೋಗಿದ್ರೆ ಇದು ಕರು ಕಾಣಿಸ್ತು ಅಲ್ಲಿ.
ಹಾಂ ಹ್ಞೂ ಹ್ಞೂ ಹಾಂ
ಕಸಾಯಿ ಖಾನೆ ಅವರ ತಾಯಿ ಕೊಟ್ಬಿಟ್ಟಿದ್ರು, ಅದು ಅಲ್ಲಿತ್ತು.
ಓ ಹಾಂ ಹ್ಞೂ
ಆಮೇಲೆ ಕೇಳಿದ್ರೆ ಕೊಡ್ರಪ್ಪ ಅಂತ ಕೊಟ್ಟರು.
ಹ್ಞೂ
ಒಂದು ನಾವು ಒಂದು ವರ್ಷದ ಮೇಲೆ ಮೂರು ತಿಂಗಳಾಗಿದೆ ಅಷ್ಟೆ.
ಓ ಹೋ ಹೋ ಪಾಪ ಕಸಾಯಖಾನೆ ಹೋಗ್ತಿದ್ದು ಆಲ್ಮೋಸ್ಟು.
ಹೌದು,
ಇದ್ರ ತಾಯಿ ಏನಾಯಿತು?
ತಾಯಿ ಅವರು ಕ
ಕೇರಳಕ್ಕೆ ಹೋಯ್ತು ಅದು. ಕೇರಳ
ಕೇರಳ
ಕಸಾಯಿ ಖಾನೆ ಅವ್ರು ಕಟ್ಕೊಂಡು
ಕೇರಳ ಗಾಡಿಗೆ ಹತ್ಸ್ಬಿಟ್ಟಿದ್ರು. ಅದು ಕೇಳಿದ್ರು ನಾವು,
ಕೇರಳ ಗಾಡಿಗೆ. ಹಾಂ
ಕೇಳಿದ್ವಿ.
ಕೇರಳ ಗಾಡಿಗೆ ಹಚ್ಬಿಟ್ಟಿದ್ರು. ಅದು ಅರ್ಧ ಲೀಟ್ರ್ ಆಗಲಿ ಹಾಲು, ಅದಕ್ಕೆ ತಾಯಿ ಹಾಲು ಕೊಟ್ಟಿರಲ್ಲ ಅವ್ರ ಪಾಪ.
ಹಾಂ ಹಾಂ ಹಾಂ
ಅರ್ಧ ಲೀಟ್ರ್ ಆಗಲಿ ಬೇಕಾದ್ರೆ ಇಳ್ಸೋದು ಇಳ್ಸಿಲ್ಲ ಸರ್ ಅವರು.
ಹ್ಞೂ ಓ ಹಾಂ
ಎಲ್ಲ ಕೇರಳ ಗಾಡಿಗೆ ಹಚ್ಬಿಟ್ಟು ಎಲ್ಲ ಲೋಡ್ ಮಾಡಿಬಿಟ್ಟಿದ್ರು, ಗಾಡಿ ಪಾಸ್ ಆದ್ರು.
ವ್ಯಾಪಾರ ಆಗ್ಬಿಟ್ಟಿತ್ತು. ಹೌದಾ? ಹ್ಞೂ ಹ್ಞೂ ಪಾಪ.
ಅವನ್ನ ಈ ಕರ ಕೊಟ್ಟದ ಬೆಲೆ ಕೇಳ್ಕೊಂಡೆ, ಏ ಇಳ್ಸ್ಕೊಡೋ, ಇನ್ನೂ ರೇಟ್ ಬೇಕಾ ಜಾಸ್ತಿ ಕೊಡ್ತೀರಿ ಅಂತ.
ಹಾಂ ಹ್ಞೂ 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 ಹ್ಞೂ
ಯಾಕಂದ್ರೆ ಅದು ಚಿಕ್ಕ ಕರ ಎತ್ತಿ ನಾವು ಗಾಡಿಯಲ್ಲಿ ಎತ್ತಕ್ಕ ಬಂದಿತ್ತು, ಜೀಪಲ್ಲಿ ಎತ್ತಕ್ಕ ಬಂದಿತ್ತು ಸರ್ ಅದು.
ಚಿಕ್ಕರು ಹೌದು. ಓ ಪಾಪ. ಹ್ಞೂ ಅದು ಕೊಡಲಿಲ್ಲ, ಹಸು ಕೊಡಲಿಲ್ಲ ಅವರು.
ಜೀಪಲ್ಲಿ ಅವ್ರು ಕೊಡಿಲ್ಲ, ಗಾಡಿ ಲೋಡ್ ಮಾಡ್ಬಿಟ್ಟಿತ್ತು, ಒಳಗೆ ಇತ್ತು ಹೊಸ.
ಓ ಅಯ್ಯೋ.
ಹಂಗೂ ಎಕ್ಕಿ ನೋಡಿದೆ ನಾನು, ಮ್ಯಾಲ್ಗೆ ಎಕ್ಕಿ ನೋಡಿದೆ, ಏನ ಮಾಡಿ ಇಳ್ಸ್ಕೊಬೇಕಂತ.
ಹಾಂ ಹಾಂ ಹಾಂ
ಅದು ಇಳ್ಸಿಲ್ಲ ಸರ್ ಅವರು,
ಹ್ಞೂ ಕೊನೆ ನೀವು ಎಷ್ಟೇ ಕೇಳ್ಕೊಂಡ್ರು ಕೊಡಲಿಲ್ಲ ಅವರು.
ಕೊಡಲಿಲ್ಲ ಸರ್.
ಹ್ಞೂ ಪಾಪ.
ಇದು ಆಮೇಲೆ ಈ ಸೀಮೆ ಕರುಗಳು ಅವರು ಕಸಾಯಖಾನೆಗೆ ಹೋಗೋದಕ್ಕ ಅವ್ರು ಕೇಳ್ತಾ ಇದ್ರು, ಅದು ಬಿಡ್ಕುದ್ದು ಕರ ಜಾತಿ ಕುಲ ಚೆನ್ನಾಗದೆ ಅಂದ್ಬಿಟ್ಟು ಬಲಂತ ಮಾಡಿ ನಮ್ಮ ಮಂಜಪ್ಪನ, ಏ ಮಂಜಪ್ಪ ಜಾತಿ ಕುಲ ಅಂದ್ರೆ ನಿಮ್ಗೆ ಎಲ್ಲ ನಾ ಇಟ್ಕೊತೀನಿ ಅಂತ, ನನಗೆ ಇರಲಿ ಮಾಡೋಣ ವ್ಯಾಪಾರ ಅಂತ ವ್ಯಾಪಾರ ಮಾಡ್ಕೊಂಡು ತಗೊಂಬಂದು
ಹ್ಞೂ ಹ್ಞೂ ಹಾಂ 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 ಹೌದು. ಹ್ಞೂ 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 ಅಂದರೆ ಈ ಥರ ಎಷ್ಟೇ ಒಳ್ಳೆ ಕರುಗಳು ಕಸಾಯಖಾನೆಗೆ ಹೋಗ್ತಾ ಇದೆ, ತುಂಬ ತುಂಬ ಹೋಗ್ತಾನೆ ಇದೆ ಎಲ್ಲ ಸಂತೆಗಳಲ್ಲೂ.
ಓ ಹೋಗ್ತಾರೆ ಸರ್, ಓ ಹೋಗ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ.
ನಮ್ಮ ರೈತರುಗಳು ಯಾಕೆ ಆ ಥರ ಕೊಡ್ತಾ ಇದ್ದಾರೆ?
ನಮ್ಮ ರೈತರು ಅಂದ್ರೆ ಸಾಕ್ತಾರೆ ಸಾಕ್ತಾರೆ ಸರಿಯಾಗಿ.
ಹಾಂ ಹಾಂ
ಒಳ್ಳೆ ಕರ ಹುಟ್ಟಿತ್ತು.
ಹಾಂ
ಇವಾಗ ಹೇಳ್ದಲ್ಲ, ಇದು ಕೇರಳಕ್ಕ ಹೊಸ ತುಂಬಿಟ್ರು, ತಾಯಿನ ತುಂಬಿಟ್ರು, ಒಳ್ಳೆ ಕರ ಅದು, ಒಳ್ಳೆ ಕರ.
ಹಾಂ ಅಯ್ಯೋ ಪಾಪ.
ಅಂಥದನ್ನ ಇನ್ನೊಂದು ಇದು ಸೀಮೆ ಕರುಗಳು ವ್ಯಾಪಾರ ಮಾಡ್ತಾರೆ, ಹುಟ್ಟದ ಹುಡ್ದವೆ ತಗೊಂಬಂದು ವ್ಯಾಪಾರ ಮಾಡ್ತಾರೆ ನಮ್ಮ ತಮಿಳ್ನಾಡಲ್ಲಿ ಸಂತೆಗಳಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಅದ್ರ ಜೊತೆಯಲ್ಲಿ ಯಾಕೆ ಮಾರಕ್ಕೆ ಶುರು ಮಾಡಿದ್ರು.
ಓ
ಅವ್ರ ತಾಯಿನ ಕೇಳ್ಕೊಂಡೆ ಕೊಡಿಲ್ಲ ನೋಡಂಗೆ ನಮ್ಮ ಕಡೆ ರೈತರು ತಮಿಳ್ನಾಡು ಕಡೆ.
ಹ್ಞೂ ಹ್ಞೂ ಹಾಂ
ಇನ್ನೊಂದು ಹೇಳ್ಬೇಕಂದ್ರೆ ಸರ್, ತಮಿಳ್ನಾಡು ಕಡೆ ಒಳ್ಳೊಳ್ಳೆ ಜಾತಿ ಕರ ಹುಟ್ಟವೆ ಹುಟ್ಟವೆ.
ಹೌದು. ಹ್ಞೂ ಹ್ಞೂ
ಅವನ್ನ ಅವರು ಸಾಕಕ್ಕೆ ಇಗ್ತಾ ಇಲ್ಲ. ಈಗ ಇದು ಹಿಂಗೆ ಕಾಡು ಕಾಡು ಅಂದ್ರೆ ಇದು ಫಾರೆಸ್ಟ್ ಫಾರೆಸ್ಟ್ ಹೊಡಿತಾರೆ, ಒಳ್ಳೆ ಜಾತಿ ಕೋಲ ಇರ್ತವೆ.
ಕಾಡಲ್ಲಿ ಮೇಯಿಸ್ತಾರೆ. ಹಾಂ ಹ್ಞೂ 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 ಹ್ಞೂ
ಇವಾಗ ಎಲ್ಲ ಎಲ್ಲ ಗಡ್ಡೆರು ಆ ಕಡೆ ತಮಿಳ್ನಾಡು ಕಡೆ ತಗೊಂಬಂದು ದೊಡ್ಡ ಕರ ಮಾಡೋದು, ಇನ್ನೊಂದು ಹೆಸರು ಮಾಡೋ ಕರಗಳೆಲ್ಲ ಆ ಕಡೆ ಇರ್ತವೆ.
ಹ್ಞೂ ಹ್ಞೂ ತಮಿಳ್ನಾಡು. ಆಮೇಲೆ ಹಬ್ಬಕ್ಕೆ ಹೋಗೋದೆಲ್ಲ ಅದೇನೆ.
ಹಾಂ, ಹಬ್ಬಕ್ಕೆ ಹೋಗೋ ಬೇರೆ ಬಿಡಿ.
ಹೋರಿ ಹಬ್ಬ, ಹೋರಿ ಹಬ್ಬ ಅಲ್ಲೂ ಸಿಗ್ತಾವ?
ಹಾಂ, ಹೋರಿ ಹಬ್ಬ ಎಲ್ಲ ನಾವೆಲ್ಲ ಕಟ್ಟಿ ನಾವೆಲ್ಲ ನಮ್ಮ ನಮ್ಮ ಮನೆಯಲ್ಲೆಲ್ಲ ಇರ್ತವೆ.
ನೀವು ಮಾಡ್ತೀರಾ ಹೋರಿ ಹಬ್ಬ ಎಲ್ಲ?
ನಾವು ಮಾಡ್ತಾ ಹೌದು ಸರ್.
ಹಾಂ ಹಾಂ. ನೀವು ಯಾವ ಊರಲ್ಲಿ ಮಾಡ್ತೀರಾ ಹಬ್ಬ ಎಲ್ಲ?
ನಾವು ನಮ್ಮ ತಮಿಳ್ನಾಡಲ್ಲಿ ಜಾಸ್ತಿ ಆಗ್ತಾ ಇತ್ತು.
ಯಾವ ಊರಲ್ಲಿ? ಯಾವ ಊರದು?
ತಮಿಳ್ನಾಡು ಕಡೆ ಅಂದರೆ ಸೂಳಗಿರಿ, ಕೃಷ್ಣಗಿರಿ, ಹಾಂ ಬತ್ತು ಅಲ್ಲಿ ಸರ್.
ಹಾಂ ಹಾಂ. ಪ್ರತಿ ವರ್ಷ ನಡೀತಾ? ಯಾವ ಟೈಮಲ್ಲಿ ನಡೀತದು?
ಅದು ಈಗ ಸ್ಟಾರ್ಟ್ ಆಗೈತೆ ಸರ್. ಇದು ಈ ಸಂಕ್ರಾಂತಿ ಹುಟ್ಟದ ನೋಡು, ಸಂಕ್ರಾಂತಿ ಹುಟ್ಟತಾನೆ ಸ್ಟಾರ್ಟು.
ಸಂಕ್ರಾಂತಿ, ಜನ್ವರಿ. ಹ್ಞೂ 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 ಓಕೆ.
ಸಂಕ್ರಾಂತಿ ಹುಟ್ಟಂತಂದ್ರೆ ಸ್ಟಾರ್ಟ್ ಆಗುತ್ತದೆ.
ಇವಾಗ ಹ್ಞೂ ಹ್ಞೂ
ನಡೀತಾನೆ ಸರ್ ಇವತ್ತು. ಇವಾಗ ಇವಾಗೊಂದು ಹತ್ತು ಹಬ್ಬನೂ ಹಬ್ಬ ಹತ್ತು ಹಬ್ಬಕ್ಕೆ ಹೋಗಿ ಬಂದೀನಿ ಸರ್ ನಾನು.
ಹ್ಞೂ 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 ಓಕೆ ಸರ್. ಈ ಬಲಗಡೆ ಕರು ಬಗ್ಗೆ ಹೇಳಿ ಸರ್ ಇದು.
ಇದು ಆಮೇಲೆ ಈ ಜೊತೆಗೆ ಹೋಗ್ಬಿಟ್ಟು ಅದು ಆದ್ನ ಹೇಳ್ತಾನೆ.
ಹ್ಞೂ ಹ್ಞೂ
ಆಮೇಲೆ ನಾ ಇಬ್ರು ಹೋಗಿದ್ದು,
ದೊಡ್ಡೇರಿಯಲ್ಲಿ ತಂದೆ ಸರ್ ನಾವು ಅದು.
ಬಲಗಡೆ ದೊಡ್ಡೇರಿ,
ನಾ ಇಬ್ಬರೇ ಹೋಗಿ
ನಾವಿಬ್ಬರೇ ಹೋಗಿ ದೊಡ್ಡೇರಿಯಲ್ಲಿ ತಂದ್ವಿ.
ದೊಡ್ಡೇರಿಯಿಂದ ಬಿಡದಿ ಹತ್ರ, ಬಿಡದಿ ದೊಡ್ಡೇರಿ.
ನಾ ಇಬ್ಬರೇ ಹೋಗಿ.
ಹಾಂ, ಬೇಡ ದೊಡ್ಡ
ಹೌದು,
ಹಾಂ ಹಾಂ. ಎಷ್ಟು ತಿಂಗಳಾಯ್ತು ತಂದು ನೀವು?
ನಾವು ತಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಹಾಂ, ಇವಾಗ ಒಳ್ಳೆ ಕೂಟ ಆಗಿದೆ ನಿಮಗೆ.
ಹ್ಞೂ,
ಹ್ಞೂ. ಕೂಟ ಮಾಡಿ ಎಷ್ಟು ತಿಂಗಳಾಗಿದೆ?
ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ. ತುಂಬ ಜನ ಕೇಳ್ತಾ ಇದ್ದಾರಾ ಸರ್? ಚಿಕ್ಕ ವಯಸ್ಸಲ್ಲಿ ಅದು ಕರು ತಂದಾಗ ಹೇಗಿತ್ತು? ಫೋಟೋ ಏನಾದ್ರು ಇದೆಯಾ?
ಇನ್ನು ಇದು ನೋಡಿ ಸರ್.
ಓ, ಈ ಥರ ಆಯ್ತಾ? ಪಾಪ.
ಹ್ಞೂ ಹಾಂ, ಗಾಡಿಯಲ್ಲಿ ಹಾಕ್ಕೊಂಬಂದಿರೋ ಫೋಟೋ.
ಹ್ಞೂ, ತುಂಬ ಬಡಕಲಾಗಿತ್ತಾಗ. ಸುಮಾರು ಎಷ್ಟು, ಒಂದು ಮೂರು ತಿಂಗಳಿತ್ತಾಗ? ಮೂರು ನಾಲ್ಕು ತಿಂಗಳು ಕರು.
ಇಲ್ಲ ಸರ್, ಎರಡು ತಿಂಗಳು ನೋಡಿ ಸರ್, ಗಾಡಿಯಲ್ಲಿ ಹಾಕ್ಕೊಂಬಂದಿರೋದು
ಓ, ಒಂದು ಸೆಕೆಂಡ್. ಹ್ಞೂ, ಪಾಪ. ಹ್ಞೂ ಹ್ಞೂ
ನೋಡಿ ಸರ್. ಇದು ಇನ್ನೂ ಒಂದು ಫೋಟೋ ಇದೆ ಸರ್.
ಗಾಡಿದ ಹಿಡ್ಕೊಂಡಿದ್ದೀಯಾ?
ಹ್ಞೂ. ಇವಾಗ ಕೂಟ ಮಾಡಿದ್ದೀರಲ್ಲ, ಏನೋ ಮಾರಾಟ ಮಾಡ್ತೀರಾ ಇಲ್ಲಿ ಜಾತ್ರೆಯಲ್ಲಿ?
ಇಲ್ಲ, ಮಾ ಮಾರ ಬರ್ತೀವಿ, ಮಾ ಆವಾಗ ಮಾರಾಟ ಮಾಡು
ಮಾಡೋಕ್ಕೆ ಇಷ್ಟ ಇಲ್ಲ. ಮುಂದಿನ ವರ್ಷನೂ ಬರ್ತೀರಾ ಇಲ್ಲಿ? ಮಾಡಲ್ಲ. ಇನ್ನೊಂದು ಸ್ವಲ್ಪ ದಿವಸ ಇಟ್ಕೊತೀರಾ ನೀವೇನೆ?
ಇರ್ತೀವಿ, ಮನೆಗೆ ಇರಲಿ.
ಹ್ಞೂ. ಈ ಜೊತೆಗೆ ಬೇರೆ ಏನಾರು ಇದೆಯಾ ಇವಾಗ ಮನೇಲಿ ಕರುಗಳು?
ಇಲ್ಲ ಸರ್, ಕೊಟ್ಬಿಟ್ರಿ ಮೊನ್ನೆ. ದೊಡ್ಡ ಎತ್ತಿತ್ತು,
ಕೊಟ್ಬಿಟ್ರಾ?
ಮೂರು ಜೊತೆ ಇದ್ವಲ್ಲ,
ಹಾಂ ಹಾಂ
ಮುನ್ನೂರಿಗೆ ಕೊಟ್ಟು.
ಮೂರು ಜೊತೆ ಇದ್ವಲ್ಲ.
ಹಾಂ. ಹೇಗೆ ಸರ್ ನಿರ್ವಹಣೆ ಎಲ್ಲ ಏನು ನಿಮ್ಗೆ ಖುಷಿಯಾಗಿ ಮಾಡ್ತಾ ಇದ್ದೀರಾ? ಏನು ಖರ್ಚು ತುಂಬ ಇದೆಯಾ ಅದಕ್ಕೆ?
ಹೌದು,
ಖರ್ಚೆಲ್ಲ ಏನು ತುಂಬ ಇದೆಯಾ ಸರ್? ಏನು ಮಾಮೂಲಿ ಪರವಾಗಿಲ್ಲ?
ಎಲ್ಲ ಮಾಮೂಲಿ ಖರ್ಚಿದ್ದೇ ಇರುತ್ತಲ್ಲ ಸರ್.
ಹಾಂ, ಏನು ಲೆಕ್ಕ ಹಾಕಲ್ಲ ನೀವು?
ನಾವು ಹಾಲು ಹಾಕ್ತೀವಿ.
ಹಾಂ ಸರ್, ನಿಮ್ಮ ಭಾಗದಲ್ಲಿ ತುಂಬ ರೈತರು ಸಾಕ್ತಾ ಇದ್ದಾರೆ ಈಗ ಆನೇಕಲ್ ಭಾಗದಲ್ಲಿ?
ಹ್ಞೂ, ಈಗ ಅದು ಆನೇಕಲ್ ತಾಲೂಕಲ್ಲಿ ಸ್ಟಾರ್ಟ್ ಆಗಿದೆ ಸರ್, ಜಾಸ್ತಿ ಜನ.
ಎತ್ತುಗಳು ಸಾಕ್ತಾ ಇದ್ದಾರೆ.
ಹೌದೌದು,
ಏನು ಶೋಕಿಗೆ ಸಾಕ್ತಾರೆ, ಈ ಕೆಲಸಕ್ಕೂ ಮಾಡ್ತಾರೆ?
ಶೋಕಿಗೆ ಕೆಲಸ ಅಂತ.
ಕೆಲಸ ಯಾರು ಮಾಡ್ತಾ ಇಲ್ಲ, ವ್ಯವಸಾಯ ಯಾರು ಯಾರು ಉಪಯೋಗಿಸಲ್ಲ. ನಿಮ್ಮ ಭಾಗದಲ್ಲಿ ಸರ್ ಎಷ್ಟು ಜನ ರೈತರು ಅಲ್ಲಿ? ನಿಮ್ಮ ಭಾಗದಲ್ಲಿ ಯಾವುದೋ ಜಾತ್ರೆ ನಡೀತಾ ಆನೇಕಲ್ಲಲ್ಲಿ?
ಹಾಂ,
ಆನೇಕಲ್ ಭಾಗದಲ್ಲಿ ಜಾತ್ರೆಗಳು,
ಜಾತ್ರೆ ಇಲ್ಲ ಸರ್, ನಮ್ಮ ಭಾಗದಲ್ಲಿ ಸಪ್ಲಮ್ಮ ಮಾಡ್ತೀವಿ ನಾವು.
ದನಗಳ ಜಾತ್ರೆ ನಡೆಯಲ್ಲ, ಸಪ್ಲಮ್ಮೆ.
ಇಲ್ಲ ಸರ್, ಸಪ್ಲಮ್ಮ ಆಮೇಲೆ ದೊಡ್ಡಿ, ನಾಳೆ ಅಮಾವಾಸ್ಯಕ್ಕೆ ದೊಡ್ಡಿ ಅಂತ ನಡೀತದೆ.
ದೊಡ್ಡಿ ಮಾಡ್ತೀವಿ.
ಎಲ್ಲಿ ಬರುತ್ತೆ ದೊಡ್ಡಿ?
ಅದು ಮಾಲೂರು ತಾಲೂಕು ಸರ್. ಅದು ಅದು ನಮ್ಮ ತಾತವ್ರ ಕಾಲದಿಂದ ನಾವು ಮಾಡ್ಕೊಂಬರ್ತಾ ಇದೀವಿ ಸರ್.
ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಏನೇ ಹೇಳ್ತೀನಿ
ಹಾಂ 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 ಹಾಂ.
ತೇರು ದಿವಸ ಇಡೀ ಜಾತ್ರೆಯಲ್ಲೇ ಊಟ ಹಾಕ್ತೀವಿ ಸರ್ ನಾವು.
ಓಕೆ. ಎಷ್ಟನೇ ತಾರೀಕು ಶುರು ಆಗೋದು ದೊಡ್ಡಿ ಜಾತ್ರೆ?
ಎಷ್ಟು ಎಷ್ಟು ಗಂಟೆ? ನಾಳೆ ಹದಿನಾಲ್ಕನೇ ತಾರೀಕು ಸರ್ ಅದು.
ಹೋಗ್ತೀರಾ ಅಲ್ಲೂ ನಾಳೆಯಿಂದ?
ಹಾಂ, ಆ ಆ ಕಾಲದಿಂದ ಹೋಗ್ತಾ ಇದ್ದೀವಿ ಸರ್
ಸರ್.
ಹಾಂ ಹಾಂ
ಇವತ್ತಲ್ಲಿ.
ಆಮೇಲೆ ಇದು ಕೂಟ ಮಾಡಬೇಕು ಇವತ್ತು.
ಹಾಂ.
ಈ ಕೂಟ ಬೀಳಿಸ್ಬೇಕಂದ್ರೆ ನಮ್ಮ ಮಂಡ್ಯ ಕಿರಣ್ ಅವರು, ಅವ್ರ ಅವರೇ ಕಾರಣ.
ಅವರೇ ಕಾರಣನಾ? ಹ್ಞೂ ಹ್ಞೂ
ನಾವು ಮಂಜುನಾಥ್ ರೆಡ್ಡಿ ಆಗಿ ಅವ್ರಿಂದ ಇವತ್ತು ನಾವು ಆನೇಕಲ್ ತಾಲೂಕಲ್ಲಿ ಇವತ್ತು ದನ ಎಷ್ಟೋ ಜನ ಕಟ್ಸ್ತಾ ಇದ್ದಾರೆ, ಅವ್ರದ್ದು ಒಂದು ಖುಷಿ.
ಹ್ಞೂ ಹಾಂ ಹಾಂ ಹಾಂ.
ಖುಷಿ ಪಾಪ. ಹ್ಞೂ ಹ್ಞೂ
ಏ ಇಲ್ಲ ಇಲ್ಲ ನಿನ್ನ ಈ ಕಡೆ
ಬಾಂಬು ನೋಡಲ್ಲಿ
ಹ್ಞೂ ಹೇಳಿ ಸರ್, ನಿಮ್ಮ ಬಗ್ಗೆ ಏನೋ ತುಂಬ ಹೊಗಳ್ತಾ ಇದ್ರು.
ನೀನ್ ಬಾಬಾ ಈ ಕಡೆ ನೀನ್ ಬಾ ಮಂಜಣ್ಣ. ಇದು
ಸರ್. ಏನಿಲ್ಲ, ಹೋಗ್ಲದೇನಿಲ್ಲ ಸರ್.
ಹಾಂ
ನಮ್ಮ ಸ್ನೇಹಿತರು ಇವಾಗ ಎಲ್ಲೆಲ್ಲಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ನಾವು ಮಂಡ್ಯದಿಂದ ಆ ಕಡೆ ಹೋಯ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರು ಕೊಡೋದು ತಗೊಳ್ಳೋದು ಇರುತ್ತಲ್ಲ.
ಎಷ್ಟು ವರ್ಷದಿಂದ ಪರಿಚಯ ಮಂಜುನಾಥ್ ರೆಡ್ಡಿ ಅವರು?
ಇವ್ರು ನನಗೊಂದು ಆರು ಏಳು ವರ್ಷದಿಂದ ಪರಿಚಯ.
ಪರಿಚಯ. ಓಕೆ. ಕರುಗಳು ತೊಗೊಳ್ಳೋದು ಕೊಟ್ಟು ಬಿಡೋದು ಮಾಡ್ತಾ ಇರ್ತೀರಿ?
ತಾವು ಈ ಮೊನ್ನೆ ದೊಡ್ಡತ್ತಿತ್ತಲ್ಲ, ಅದನ್ನ ನಾನೇ ತಗೊಟ್ಟಿದ್ದೆ ಇವ್ರಿಗೆ.
ಹಾಂ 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 ಸಾದಳ್ಳಿ.
ಇಲ್ಲಿ ನಮ್ಮ ಮಂಡ್ಯ ಪಕ್ಕ ಸಾದಳ್ಳಿ ಇವರು. ಈಗ ಇವ್ರ ಹತ್ರದಿಂದ ಅವ್ರು ನಮ್ಮ ಕಗ್ಲೇಪುರದ ಮನೋರು ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಮುಡುಕ್ತರೆಯಲ್ಲಿ ಬೇರೆ ಕಡೆ ಚಾಮರಾಜನಗರ ಸೈಡಲ್ಲಿ ಗುರುಸಿದ್ದಪ್ಪ ಅಂತವ್ರೆ, ಅವ್ರಿಗೆ ಕೊಟ್ರು.
ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗ ಒಳ್ಳೆ ಪದಾರ್ಥ ಎಲ್ಲಿದ್ರೆ ಇವ್ರು ನಾವು ಹುಡಿಕೊಂಡು ಆ ಕಡೆ ಅಲ್ಲಿ ಹೋಗ್ತೀವಿ, ಅವ್ರು ಹುಡಿಕೊಂಡು ಇಲ್ಲಿ ಬರ್ತೀವಿ.
ಬರ್ತೇವೆ. ಹ್ಞೂ ಹ್ಞೂ
ತೋರ್ಸೋದಕ್ಕೆ ಇಂತಿಂತ ಜಾಗದಲ್ಲಿ ಐತೆ ಅಂತ ಇದು ಮಾಡ್ಬೇಕಲ್ಲ.
ಹೌದು. ಇಲ್ಲ ನೀವು ತೊಗೊಳಕ್ಕಾಗಿಲ್ಲ ಅಂದ್ರೆ ಅವ್ರಿಗೆ ಹೇಳ್ತಾರೆ ಇಂಥ ಕಡೆ ತೊಗೊಳ್ಳಿ ಅಂತ ಅಷ್ಟೇ.
ಹಾ ತಗೊಳ್ಳಿ ಅಂತ.
ಹ್ಞೂ
ಒಳ್ಳೆ ಪದಾರ್ಥ ಕಣ್ಣಿಗೆ ಬಿದ್ರೆ ಇಂಥ ಇಂಥ ಈಗ ಕರು ಕಟ್ಟವ್ರಿಗೆ, ದೊಡ್ಡ ಕಟ್ಟವ್ರಿಗೆ, ದೊಡ್ಡ ಇಂಥ ಅವೇ ತಗೊಳ್ಳಿ ಪಾಸ್.
ಹ್ಞೂ ಹ್ಞೂ
ಸುಮಾರು ಜನ ಇದಾರೆ ಸರ್ ನಮ್ಮ ಫ್ರೆಂಡ್ಸು, ಪಾಪ ಸುಮಾರು ಜನ ನಾವು ಹೇಳಿದಿರ್ತೆ ತಗೊಳ್ಳೋರು
ಹ್ಞೂ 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 ಆಮೇಲೆ ಸರ್ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ದೊಡ್ಡ ಎತ್ತು ಕಟ್ಟೋರೆಲ್ಲ ಕರುಗಳು ಬಂದ್ಬಿಟ್ರು, ಯಾಕೆ ಸರ್ ಆ ಥರ ಕೆಲವು ಕಡೆ ಆ ಥರ ಆಗಿದೆ
ಸರ್. ದೊಡ್ಡೆತ್ಗೆ ಲಾಗೋಡು ಜಾಸ್ತಿ ಬೇಕು.
ಅಂದರೆ?
ಲಾಗೋಡು ಅಂದ್ರೆ ಖರ್ಚು ಜಾಸ್ತಿ, ದೊಡ್ಡೆತ್ಗೆ ಖರ್ಚು ಜಾಸ್ತಿ.
ಹಾಂ ಹಾಂ ಹ್ಞೂ
ಅದರಿಂದ ಕರು ಈಗ ದೊಡ್ಡೆತ್ಗೆ ಬಕೆಟ್ ಬಕೆಟ್ ಮಡಗ್ಬೇಕು ತಿಂಡಿ.
ಹ್ಞೂ ಹ್ಞೂ
ಕರುಗೆ ಏನಿಲ್ಲ, ಒಂದ್ ಸೇರಿ ಎರಡ್ ಸೇರಿ ಮಡ್ಕೊಂಡು ಹಾಲ್ ಹಾಲು ಹಾಕೊಂಡ್ ಬಂದ್ರೆ ಕರು ಬೆಳೀತು, ಕಡಿಮೆ ಖರ್ಚಲ್ಲಿ ಬೆಳೆಯುತ್ತೆ.
ಹಾಂ ಕಡಿಮೆ ಖರ್ಚಲ್ಲಿ ಬೆಳೆಯುತ್ತೆ. ಹಾಂ, ಅದಕ್ಕೋಸ್ಕರ ಸ್ವಲ್ಪ ತುಂಬ ಜನ ರೈತರುಗಳು.
ಅದಕ್ಕೋಸ್ಕರನೇ ಸರ್ ಎಲ್ಲ ದೊಡ್ಡ ಸಾಕು. ಆಮೇಲೆ ಇನ್ನೊಂದು ದೊಡ್ಡೆತ್ತು ಇವಾಗ ಲಾಳ ಕೆಡ್ಗಾಕೋದಕ್ಕೆ, ಕೊಂಬ್ ಮಾಡ್ಸೋದಕ್ಕೆ ನಾಲ್ಕಾರು ಜನ ಬೇಕು, ಜೊತೆಗೆ ಸಪೋರ್ಟ್ ಬೇಕು.
ಹ್ಞೂ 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 ಹ್ಞೂ
ಆತರ ಎಲ್ಲ ಸಮಸ್ಯೆಗಳು ಇರುತ್ತೆ. ಕರು ಆದ್ರೆ ಹೆಂಗಾರ ಮಾಡ್ಕೋಬಹುದು, ಮನೇಲಿ ಯಾರು ಇಲ್ಲ ಅಂದ್ರೆ ಹೆಂಗಸ್ರೇ ಹಿಡಿದ್ ಕಟ್ಟಾಕ್ಬೋದು.
ಹ್ಞೂ
ನಮ್ಮ ಮಿಸ್ಸಸ್ ಅವ್ರಿಗೆ ಗೊತ್ತು ಹೇಳಿ.
ಹ್ಞೂ ಹ್ಞೂ
ಆ ಇವ್ ಈಗ ಈ ಅಪ್ಪ ಈ ಜಾತ್ರೆಗಳ ಎರಡು ದಿನ ಮೂರ್ ದಿನ ಬಂದ್ಬಿಡ್ತಾರೆ.
ಹ್ಞೂ
ಇವ್ರ ಮಿಸ್ಸಸ್ ನೀವು ನಂಬಲ್ಲ, ಅದಕ್ಕೆ ಎಲ್ಲ ಪೋಷಣೆ ಮಾಡೋದು, ತಿಂಡಿ ಕೊಡೋದು, ಪ್ರತಿ ಒಂದು ತೊಪ್ಪೆ ತಳ್ಳೋದು, ಇದೆಲ್ಲ ಅವ್ರ ಮಿಸ್ಸಸ್ಸೇ ಮಾಡ್ತಾರೆ
ಹ್ಞೂ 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 ಆಮೇಲೆ ಸರ್ ಹಳ್ಳಿಕಾರ್ ಹೋರಿಗಳಾಗಲಿ ಕರುಗಳಾಗಲಿ ನಿಮ್ಮ ಮಂಡ್ಯ ಭಾಗದಲ್ಲಿ ಯಾವ ಥರ ಪೋಷಣೆ ಮಾಡ್ತೀರಾ? ನಮ್ಮ ಬೆಂಗಳೂರು ಭಾಗ, ಆನೇಕಲ್ ಭಾಗ ಯಾವ ಥರ ಪೋಷಣೆ?
ಸರ್. ನಮ್ಮ ಮಂಡ್ಯ ಭಾಗದಲ್ಲಿ ಏನು ಅಂದ್ರೆ ಸರ್, ನಾವು ಕೆಲಸ ಹೊಡೆದು ಸಾಕ್ತೀವಿ.
ಹಾಂ ಹಾಂ
ನಾವು ಉಳುಮೆನೂ ಮಾಡ್ತೀವಿ, ಕಬ್ಬನ್ ಗಾಡಿ ಹೊಡಿತೀವಿ, ಎಲ್ಲ ಉಳುಮೆ ಮಾಡಿ ನಾವು ಮಂಡ್ಯ ಭಾಗ ಈ ಕಡೆ ನಮ್ಮಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಈ ನಮ್ ಜಾತ್ರೆಗಳು ಮೂರ್ ತಿಂಗಳು ಇರುವಂಗೆ ನಾವು ಕೊಳ್ ಕಟ್ಟಲ್ಲ.
ಹ್ಞೂ ಹ್ಞೂ
ಕೊಳ್ ಕೊಟ್ಟಲ್ಲ ಅಂದ್ರೆ ಕೆಲ್ಸಕ್ಕೆ ಕಟ್ಟಲ್ಲ ಇನ್ನು.
ಹ್ಞೂ ಹ್ಞೂ
ಅವಾಗಿಂದ ಹಾಲು ಗಂಜಿ ಎಲ್ಲ ಸಾಕಿ ಮೂರ್ ನಾಲ್ಕು ತಿಂಗಳಿಗೆ ಎತ್ತು ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಬೆಂಗಳೂರು ಭಾಗದಲ್ಲಿ ಹೆಂಗೆ ಅಂದ್ರೆ ಅವರು ಜಾಸ್ತಿ ಉಳುಮೆ ಮಾಡಲ್ಲ, ಅವರು ಶೋಕಿಗೆ ಅಂತಾನೆ ಜಾಸ್ತಿ ಸಾಕ್ತಾರೆ.
ಹ್ಞೂ ಹ್ಞೂ ಶೋಕಿ. ಹ್ಞೂ ಹ್ಞೂ ಅಂದರೆ ಶೋಕಿ ಇದ್ದರೆ ಪಾಪ ಅವ್ರಿಗೆ ಇದೆ ಏನು ಬೇರೆ ಆದಾಯ ಇಲ್ಲ ಅಂದರೆ ಇದು ಇವಾಗ ನಾವು ಇವಕ್ಕೆ ಬೆಂಗಳೂರು ಕಡೆ ಎಲ್ಲ ಸ್ವಲ್ಪ ಇವಾಗೆಲ್ಲ ಇದಾಗಿದೆ, ಸಿಟಿಗಳಾಗೋಯ್ತು, ಅದರಿಂದ ವ್ಯವಸಾಯ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ವ್ಯವಸಾಯ ಮಾಡಕ್ ಆಗ್ತಾ ಇಲ್ಲ.
ಹ್ಞೂ
ಇಲ್ಲ ಸರ್, ಈಗ ಮಾಡ್ತಾವ್ರೆ.
ಕೆಲವ್ರು ಮಾಡ್ತಾವ್ರೆ, ಅಲ್ಲೂ ಕೆಲವ್ರು ಉಳುಮೆ ಮಾಡತ್ತವ್ರೆ,
ಹ್ಞೂ ಕೆಲವರು.
ಅಲ್ಲ ಈಗ ಮಾಡ್ತಾವ್ರೆ.
ಹಾ
ಹಾಂ ಹಾಂ ಹಾಂ
ಇವ್ರ ತಂದೆ
ಕೆಲವ್ರು ಮಾಡ್ತಾರೆ.
ವ್ಯವಸಾಯ ಬಿಟ್ಟಿಲ್ಲ ಸರ್.
ಸರ್, ಇವ್ರ ತಂದೆಯವರು ಮಂಡ್ಯ ಶೀನಪ್ಪ ಅಂದ್ರೆ ಆ ಕಾಲದಿಂದ ಎತ್ಕಟ್ಟದಲ್ಲಿ ಇದು ಅವಾಗೇ ಜಮಾನದಲ್ಲೇ.
ಹಾಂ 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 ಹ್ಞೂ ತುಂಬ ಭಾರಿ ಹೆಸರು ಮಾಡಿದ್ದಾರೆ. ಹ್ಞೂ ಹ್ಞೂ
ಇವಾಗ ಯಾವ ದೊಡ್ಡಿತ್ತು, ಅದಕ್ಕಿಂತ ದೊಡ್ಡಿತ್ತು ತಗೊಂಬಂದು ಕಟ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವರು ಆ ಕಾಲದಲ್ಲಿ ಸಾವಿರದ ಎಂಟುನೂರು ರೂಪಾಯಿಗೆ ತಗೊಂಬಂದ್ರು ಮುಡ್ತೋರಲ್ಲಿ ಒಂದ್ ಜೊತೆ.
ಜೊತೆ ಒಂದು ಜೊತೆ.
ಇವತ್ತು ನಮ್ಮ ಇಡೀ ಜಾತಲ್ಲಿ ಇವತ್ತು ನಾನು ಕಣ್ಣಲ್ಲಿ ನೋಡ್ಲ ಜೊತೆ.
ಹ್ಞೂ ಆ ಆ ಥರ ನೋಡಿಲ್ಲ ಇನ್ನು.
ಇವತ್ತು ಫೋಟೋ ಐತೆ, ವೈಟ್ ಅಂಡ್ ಬ್ಲ್ಯಾಕ್ ಫೋಟೋ ಐತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿನಾರು ಲಕ್ಷ ಅಂತ ಹೇಳ್ತಾವ್ರಲ್ಲ, ಆ ಎತ್ತು ಇವತ್ತು ತೋರಿಸ್ಬಿಟ್ಲಿ.
ಹ್ಞೂ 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 ಓಕೆ.
ಹಂಗೆಲ್ಲ ಮಾಡ್ಕೊಂಬಂದಿರೋರು.
ಹ್ಞೂ
ಇವತ್ತು ಬಿಡಿಲ್ಲ, ನಮ್ಮ ಕೈ ಆತ ಇಲ್ಲ, ಬಿಡಾಕ ಬಿಡೋದು ಇಲ್ಲ ನಾವು.
ಹ್ಞೂ ಹೌದೌದು. ಹ್ಞೂ
ನಾವು ಅದನ್ನೇ ಉಪಯೋಗಿಸ್ಕೊಳ್ತಾ ಇದ್ದೀವಿ
ಸರ್ ಇದು ಹುಚ್ಚು ಶೋಕಿ ಸರ್ ಇದು.
ಹಾಂ
ಇದು ಹೆಂಗೆ ಅಂದ್ರೆ ಇದನ್ನ ಇದನ್ನ ಏನಾರ ಇದನ್ನ ಅಂಟಿಸ್ಕೊಬಿಡ್ತು ಅಂದ್ರೆ ಯಾರಿಗೂ ಬೇಕಾಗಿಲ್ಲ.
ಹಾಂ ಹ್ಞೂ ಹ್ಞೂ
ಈ ಅದೊಂದು ಏನು ಗೊತ್ತಾ, ಇವಾಗ ಎಲ್ಲರಿಗೂ ಈಗ ಅವ್ರವ್ರ ಮಕ್ಳು ಅವ್ರವ್ರಿಗೆ ಹೆಚ್ಚು, ಹಂಗೆ ಅವ್ರವ್ರ ಬಸವಣ್ಣ ಅವ್ರವ್ರಿಗೆ ಹೆಚ್ಚು, ಯಾರು ಬಿಡ್ಕೊಡಲ್ಲ.
ನಿಜ. ಹ್ಞೂ ಹ್ಞೂ
ನಾನಾದ್ರೂ ಅಷ್ಟೇ, ಇನ್ನೊಬ್ರಾದ್ರೂ ಅಷ್ಟೇ, ಸಾಕ್ತಾರೆ.
ಹ್ಞೂ
ಎಲ್ಲಾ ಶ್ರಮ ಬಿದ್ದೇ ಸಾಕ್ತಾರೆ ಸರ್. ಇವತ್ತು ಏನು ಕಮ್ಮಿ ಇಲ್ಲ, ಯಾವ ಬೂಸನು ಕಮ್ಮಿ ಇಲ್ಲ, ಏನು ಕಮ್ಮಿ ಇಲ್ಲ.
ಹ್ಞೂ
ಆದ್ರೂ ಇದು ಒಂದು ಹುಚ್ಚು ಈ ನಮ್ ಜನಕ್ಕೆ ಅಂಟ್ಕೊಬಿಟ್ಟೈತೆ, ಹಳ್ಳಿಕಾರ್ ಸಾಕ್ಬೇಕು ಅಂತ.
ಹ್ಞೂ
ತನ್ನ ಸ್ವಂತ ಮಕ್ಳಿಗಿಂತನೂ ಇವತ್ತು ನಮ್ಮ ಜನ ಅದನ್ನ ಚೆನ್ನಾಗಿ ಪೋಷಣೆ ಮಾಡ್ತಾ ಇದಾರೆ ಸರ್.
ಹ್ಞೂ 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 ಸರ್, ಇದು ಜಾತ್ರೆಲಿ ಕೇಳ್ತಾ ಇದ್ದಾರಾ ಈ ಕರುಗಳನ್ನ?
ಕೇಳ್ತಾ ಇದ್ದಾರೆ, ಕೊಡಿಲ್ಲ ಸರ್. ನಾವು
ಓಕೆ, ಏನು ವ್ಯಾಪಾರ ಹೇಳಿಲ್ಲ ಇನ್ನು ನೀವು?
ವ್ಯಾಪಾರ ಹೇಳಿಲ್ಲ.
ಓಕೆ. ಹ್ಞೂ ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತಾ ಇದ್ದೀರಾ?
ನೆಕ್ಸ್ಟು ಇದು ಸಿಹಳ್ಳಿ,
ಸಿಹಳ್ಳಿ. ಎಷ್ಟನೇ ತಾರೀಕಿಂದ?
ಅದು ಹದಿಮೂರ ಹದಿಮೂರನಿಂದ
ಹದಿಮೂರನೇ ತಾರೀಕಿದೆ, ಹದಿಮೂರನೇ ತಾರೀಕಿದೆ.
ಹದಿಮೂರಿಂದನಾ? ಹ್ಞೂ ಎಷ್ಟು ದಿವಸ ನಡೀತಲ್ಲಿ?
ಅಲ್ಲೇ ದಿನ ಇರುತ್ತೆ.
ಅಲ್ಲಿ ಹದಿನೆಂಟನೇ ತಾರೀಕು ಗಂಟ ನಡೀತದೆ,
ಹದಿನೆಂಟವರೆಗೂ.
ಸರ್ ಸಿಹಳ್ಳಿ ವಿಶೇಷತೆ ಹೇಳ್ಬೇಕು.
ಹತ್ತೊಂಬತ್ತನೇ ತಾರೀಕು.
ಹಾಂ.
ಸಿಹಳ್ಳಿ ನನ್ನ ನನ್ನ ಪ್ರಕಾರ ಹದಿನೆಂಟನೇ ವರ್ಷನ ಹತ್ತೊಂಬತ್ತನೇ ವರ್ಷನ ನಡೀತಾ ಇರ್ಬೇಕು ಅದು ಸ್ಟಾರ್ಟ್ ಆಗಿ.
ಹ್ಞೂ ಹ್ಞೂ
ಇವಾಗ ಅವಾಗ ನಮ್ಮ ಎಲ್ಲ ಯಾರ್ಯಾರು ರೈತರು ಇದ್ದಾರೆ ಅವ್ರಿಗೆ ಮನೆಯೆಲ್ಲ ಬಂದು ಇನ್ವೈಟ್ ಮಾಡ್ಬಿಟ್ಟು ಎಲ್ಲ ಅವಾಗ ಜಾತ್ರೆ ಸ್ಟಾರ್ಟಿಂಗ್ ಏನು ಸುಮಾರು ಕಟ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅತಿ ಬೇಗ ಅತಿ ಬೇಗದಲ್ಲಿ ಇಂಪ್ರೂವ್ಮೆಂಟ್ ಆದ ಜಾತ್ರೆ ಅಂದ್ರೆ ನಮ್ ಸಿಹಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾನು ಸಿಹಳ್ಳಿ ದನ ಹಾಕ್ತೀನಿ ಅಂತ ಯಾರ ಮನ್ಸಲ್ಲಿ ಅನ್ಕೋತಾರೆ ಅವ್ರ ಅವ್ರು ಹಾಕ್ಲೇಬೇಕಲ್ಗೆ, ಅದನ್ನ ತಪ್ಸ್ಕೊಳಕ್ ಆಗದೇ ಇಲ್ಲ.
ಹ್ಞೂ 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 ಮನ್ಸಲ್ಲ ಅಂದ್ಕೊಂಡ್ರೆ ಹಾಕೊಳ್ಳೇಬೇಕು.
ಮನ್ಸ್ಗಳ್ ಅನ್ಕೊಂಡ್ರೆ ಅದು ಅವ್ರು ಹಾಕಕ್ಕಾಗಲ್ಲ ಅಂದ್ರು ಆ ತಾಯಿನೇ ಕರ್ಸ್ಕೊತಾರೆ ಅಲ್ಲಿಗೆ.
ಹ್ಞೂ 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 ಹ್ಞೂ
ಹೋದ ವರ್ಷ ನಾವು ಹನ್ನೊಂದುವರೆಗೆ ಅದರಷ್ಟು ಹೇಳಪ್ಪ ಸ್ಟೋರಿ.
ಇವ್ರು ಹೋದ್ಸಲಿ ಏನೋ ಹಾಕ್ತೀನಿ ಅಂತ ಮನ್ಸಲ್ಲಿ ಅನ್ಕೊಂಡಿದ್ರಂತೆ, ಆಗಿರ್ಲಿಲ್ಲ.
ಹಾಂ
ಆದ್ಮೇಲೆ ಹನ್ನೊಂದುವರೆ ಗಂಟೆ ರಾತ್ರಿಗೆ ಪೂಜೆ ಮಾಡಿಸ್ಲಿ ಅಂತ ಬಂದು ಇದೇ ಕರುಗಳನ್ನ ತಗೊಬಂದು ಅಲ್ಲಿ ಒಂದ್ ಎರಡು ದಿನ ಕಟ್ಟಾಕಿ ಪೂಜೆ ಮಾಡಿಸ್ಕೊಂಡು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅಂದ್ರೆ ಈ ನಮ್ಮ ಮಂಡ್ಯ ಅಕ್ಕಪಕ್ಕ ನಮ್ಮ ಸುತ್ತಮುತ್ತ ಎಲ್ಲಾ ಜನ.
ಹ್ಞೂ
ಆಮೇಲೆ ಬೇರೆ ಕಡೆ ಕಾಂಪಿಟೇಷನ್ಗೆ ನಿಮ್ಗೆ ಏನಾರ ಒಂಚೂರು ಎಡವಟ್ಟಾದ್ರೆ ಸ್ವಲ್ಪ ಮಾತಾಡ್ತಾರೆ, ಬಟ್ ಅಲ್ಲಿ ಯಾರು ಮಾತಾಡಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ಅಷ್ಟು ಸತ್ಯವಂತ ತಾಯಿ ದೇವ್ರದು ತುಂಬಾ ಪವಾಡ ಇದೆ ಸರ್.
ತುಂಬ ಪವಾಡ ಇದೆ.
ಅಲ್ಲಿ ಯಾರು ಏನ್ ಕೊಟ್ರು ಮಾತಾಡಲ್ಲ ಸರ್.
ಹ್ಞೂ
ಅಲ್ಲಿ ಅಲ್ಲಿ ಏನ್ ಕೊಟ್ರುವೆ. ಆಮೇಲೆ ಅಲ್ಲೂ ಅಲ್ಲೊಂದು ಪ್ರೊಸೀಜರ್ ಏನ್ ಮಾಡಿದಾರೆ ಗೊತ್ತಾ ಸರ್, ಯಾವುದೇ ಡಾಕ್ಟರ್ಸ್ ಬಂದ್ರೆ ಫಸ್ಟ್ ದೇವಸ್ಥಾನದೊಳಗಡೆ ಹೋಗಿ ಕರ್ಪೂರ ಹಚ್ಬೇಕು.
ಪ್ರಸಾದ ಥರ. ಹ್ಞೂ ಹ್ಞೂ ಹ್ಞೂ
ಕರ್ಪೂರ ಹಚ್ಬಿಟ್ಟು ಇಲ್ಲಿ ನಾವು ಯಾವುದೇ ರಾಜಕೀಯ ಮಾಡಲ್ಲ, ಯಾರು ಪರ ಮಾಡಲ್ಲ ಅಂತ ಹೇಳಿ ಆಮೇಲೆ ಅವರು ಕಮಿಟಿ ಒಳಗ್ ಬಿಡ್ತಾರೆ.
ಸತ್ಯವಾಗಿ ನಡ್ಕೊಬೇಕು.
ಸತ್ಯವಾಗಿ ನಡ್ಕೊಬೇಕು.
ಹ್ಞೂ
ಅಲ್ಲಿ ಸಾರ್ ಒಂದ್ ಒಂದೊಂದ್ಸಲಿ ಆಗತ್ತೆ, ಒಂದ್ಸಲಿ ತೆಂಡೂಲ್ಕರ್ ಹಂಡ್ರೆಡ್ ಹೊಡಿಬೇಕು, ಯಾರು ಇನ್ನೊಬ್ಬ ಒಂದ್ ಬೌಲರ್ ಬಂದು ಹೊಡಿಯಲ್ವಾ, ಹಂಗ ಆಗುತ್ತೆ ಒಂದೊಂದ್ಸಲಿ, ಏನು ಮಾಡಕ್ ಆಗಲ್ಲ.
ಹೌದೌದು, ಆ ಥರ.
ಸರ್.
ಹ್ಞೂ ಹ್ಞೂ
ಸರ್ ಇದೇ ಮೂರನೇ ವರ್ಷದಲ್ಲಿ ಇದೇ ಜಾತ್ರೆಯಲ್ಲಿ ನಾವೆತ್ತು ಮಾರಲ್ಲ, ನಮ್ಮ ಜಾತ್ರೆ ಐತೆ, ನಾಳೆ ಪೌರ್ಣಮಿಗೆ ಜಾತ್ರೆ ನಮ್ದು, ಅದೇ ಪೌರ್ಣಮಿಗೆ ಜಾತ್ರೆ ಅಂದ್ರು.
ಹ್ಞೂ
ನಮ್ಮ ಅಣ್ಣವ್ರು ಬಂದು ಕಂಪ್ನಿ ದಿವಸ, ಏಯ್ ನಾವು ಒಂದ್ ದಿವಸ ಮುಂದೆ ಮಾಡಿ ಕೊಡೋಣ ಅಂದ್ಬಿಟ್ಟು ಸಿ ಹಳ್ಳಿ ಎತ್ಕೊಟ್ರು ಸರ್.
ಹ್ಞೂ
ಸರ್ ಎರಡು ಕಿಲೋ ಐದು ಮೂರು ಕಿಲೋಮೀಟರ್ ಹೋಗಿಲ್ಲ ಸರ್, ಅಲ್ಲೇ ಎತ್ ನಿಲ್ಲಿಲ್ಲ ಗಾಡಿಯಲ್ಲಿ.
ಹ್ಞೂ
ಸಿ ಆ ಎಮ್ಮನಿಗೆ ಎತ್ತಿಟ್ಟ ಮೇಲೆ ಎತ್ತಾಕೊಂಡು ಹೋಗ್ಬಾರ್ದಂತೆ, ನಮ್ಗೆ ಗೊತ್ತಿಲ್ಲ.
ಹಾಂ ಓ
ಅಥವಾ ನಮ್ಮ ನಮ್ಮ ತೇರು ಮೊದಲೇ ನಾವು ಮಾಡಿ ಕೊಡ್ತೀರಿ ಅಂತ ಮಾತು ತಕೊಂಡು ಕೊಟ್ರಿ. ಆಮೇಲೆ ಸೆಂಟ್ರಲ್ಲಿ ಗಾಡಿ ಇಳ್ಸೋಕ್ಕಾಗಿಲ್ಲ, ಗಾಡಿ ದಬ್ಬಾಕೊಂಡ್ಬಿಡ್ತಾ ಇದ್ವು.
ಆ ಎತ್ತು ಯಾವಾಗಲೂ ಬಿಟ್ಟು ಬಂದಾನೆ ಅಂತ ಅಮ್ಮನ ಮಾತಾಡ್ಸು.
ಓ ಹೋ ಹಾಂ
ಆಮೇಲೆ ಏನೋ ಮಾಡಿ ಮಕ್ಕೊಂಡು ಅಲ್ಲೊಂದು ಪ್ಯಾರ ಪಾಯ ಹಾಕಿದ್ರು, ಇಲ್ಲಿ ಮುಂದೆನೇ ಐತೆ ಆ
ನೀ ಹೇಳ್ಬೇಕು, ಮೂರು ವರ್ಷ ಆಯ್ತು, ಹಾ ತಂದೆ ಕಟ್ತಾ ಇದ್ರು, ಕಟ್ತಿದ್ರು,
ಹ್ಞೂ
ಜಾಗ, ಅಲ್ಲಿ ಹೋಗಿ ಇಳಿಸ್ಬಿಟ್ಟು
ತಾತ ಕಟ್ತಾ ಇದ್ರು, ಹೇಳ್ಬೇಕು
ಹ್ಞೂ
ಒಂದೆರಡು ಅವರ್
ಹೇಳ್ತಾ ಇದ್ದೇನಪ್ಪ.
ಹೇಳ್ಬೇಕು,
ಎತ್ತಿನ ಸುಧಾರಣೆ ಮಾಡಿ
ಹ್ಞೂ
ಮಾತು ಹೇಳ್ಬೇಕು.
ಆ ದಿಬ್ಬ ಇದು ಪಾಯ ಮೇಲೆನೆ ಆಮೇಲೆ ಕ್ಲೀನಾಗಿ ಮುಕ್ಕೊಂಡು ಮೀಸಲು ಕಟ್ಟಿ ಮುಕ್ಕೊಂಡು ಆಮೇಲೆ ಬೇರೆ ಗಾಡಿ ತರಿಸಿ ಎತ್ತಿದ್ರಿ.
ಹ್ಞೂ ಹ್ಞೂ
ಈ ಕಿತ್ತ ಗಲಾಟೆ ಮಾಡಿದ್ರೆ ಇಲ್ಲೇ ಇಳಿಸ್ಬಿಟ್ಟು ಹೋಗ್ಬಿಡ್ತೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೂರು ಗಂಟೆ ಎಲ್ಲೇ ನಿಲ್ಲ ಸರ್, ಕರೆಕ್ಟಾಗಿ ನಿಂತಿದ್ವಿ ಸರ್.
ಓ ಹೋ
ಆಮೇಲೆ ಒಂದ್ ದಿವಸ ನಾವು ಮುಂದೆನೆ ಮಾಡಿ ಸಿ ಹಳ್ಳಿ ಅಮ್ಮನ್ಕ ನಾವು ಎತ್ತು ಹಾಕಲ್ ಮೂರನೇ ವರ್ಷದಲ್ಲಿ ದೊಡ್ಡ ಎತ್ತು
ಹ್ಞೂ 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 ಹೌದೌದು. ಹ್ಞೂ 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 ಹಾಂ
ಅದು ನಡೀತಾ ಇರೋದು.
ಆಮೇಲೆ ನಮ್ಮ ಸ್ನೇಹಿತರು ಇವರು ಗೊತ್ತಿರ್ಬೇಕು, ಕಲ್ಲಿ ಕಗ್ಲಿಪುರ್ ಮನು ಅಂತೇಳಿ.
ಹಾಂ ಸರ್.
ಇವರು ನಮ್ಗೆ ಒಂದ್ ಮೂರ್ ವರ್ಷ ನಾಲ್ಕು ವರ್ಷದಿಂದ ಸ್ನೇಹಿತರು ಇವರು.
ಹ್ಞೂ ಹ್ಞೂ
ಇವರು ಎಲ್ಲ ಫಸ್ಟ್ ವರ್ಷ ಎಲ್ಲಾ ಜಾತ್ರೆಯಲ್ಲೂ ಎಲ್ಲಾ ಆ ಮುಡುಕ್ತರೆಯಿಂದ ಹಿಡಿದು ಈಗ ಮಾಗಡಿ ತನಕನೂ ಮೆರವಣಿಗೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಪಾಪ ಅವ್ರದ್ದು ಜೋಳದ ಜೋಳದ ಬಿಸ್ನೆಸ್ ಜೋಳದ ಬಿಸ್ನೆಸ್ ಇದೆ.
ಹಾಂ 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 ಹ್ಞೂ ಹ್ಞೂ
ಅವ್ರು ಲಾಸ್ಟ್ ಟೈಮ್ ತಗೊಂಡಿದ್ದು ಓರಿನ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ ನೋಡಿ ಅವರು.
ವಾ ಟ್ಯಾಟು. ಹ್ಞೂ ಭಾಳ ಅಭಿಮಾನ ನಿಮಗೆ ಹಳ್ಳಿಕಾರ್ ಕಂಡ್ರೆ.
ಹಳ್ಳಿಕಾರ್ ಮೇಲೆ ಅವ್ರಿಗೆ ಬಾರ ಅಭಿಮಾನ.
ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ಇವಾಗ ಇವಾಗ ಆಲ್ರೆಡಿ ಫೈವ್ ಡೇಸ್ ಆಯ್ತು ಬಂದು, ಅವ್ರದ್ದು ವ್ಯವಹಾರ ತುಂಬಾ ವ್ಯವಹಾರ ಇದೆ.
ಹಾಂ
ಆದ್ರೂ ಈಗ ನಾ ಎರಡಲ್ಲಲ್ಲಿ ಕೂಟ ಬಿಡ್ಬೇಕು ಅಂತ ನಿನ್ನೆ ಬಸ್ತಿ ಓರಿಗೆ ಹುಟ್ಟಿರೋ ಮಗನ ಆ ಒಂದ್ ನಾಲ್ಕಲ್ಗೆ ಹೋಗ್ಬಿಡ್ತು ಅಂತ ತಿರ್ಗಾ ಕೂಟ ಚೇಂಜ್ ಮಾಡಿ ಬಂದು ಐದು ದಿವಸದಿಂದ ಈ ಅಪ್ಪ ಪಾಪ ಅವ್ರು ಎಷ್ಟೇ ವ್ಯವಹಾರ ಇದ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಪಾಪ.
ಹ್ಞೂ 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 ಹ್ಞೂ
ತುಂಬಾ ಅದೇನ್ ಹಳ್ಳಿಕಾರ್ ಮೇಲೆ ಪ್ರೀತಿ ತುಂಬಾ ಬಂದ್ಬಿಟ್ಟಿದೆ ಸರ್ ಅವ್ರಿಗೆ.
ಹ್ಞೂ ನಿಮ್ಗೆ ಎಷ್ಟು ವರ್ಷದ ಶುರು ಆಯ್ತು ಸರ್ ಇದು ಹಳ್ಳಿಕಾರ್ ಮೇಲೆ ಪ್ರೀತಿ?
ಸರ್, ಇದು ನಮ್ಮ ತಾತನ ಕಾಲದಿಂದ ಇತ್ತು.
ಹಾಂ
ತಾ ನಮ್ಮ ತಂದೆಯವ್ರು ನಡ್ಸ್ಕೊ ಬರ್ತಾ ಇದ್ರು.
ಹ್ಞೂ
ಸ್ವಲ್ಪ ವರ್ಷ ಮೇಯ್ಸಕ್ಕಾಗಲ್ಲ ಅಂತ ನಮ್ಮ ತಂದೆಯವರು ನಿಲ್ಸಿದ್ರು.
ಹ್ಞೂ ಹ್ಞೂ
ಅದು ರಕ್ತಗತವಾಗಿ ಬಂದ್ಬಿಡ್ತದೆ. ಇದು ಹೇಳ್ತಾರಲ್ಲ, ಇದು ರಕ್ತಗತವಾಗಿ ಬರಬೇಕು.
ಹ್ಞೂ ಹ್ಞೂ ನಿಜ. ಹೌದು.
ಹುಲಿ ಹೊಟ್ಟೆ ಹುಲಿನೇ ಹುಟ್ಟಬೇಕಂತ ಹೇಳ್ತಾರಲ್ಲ, ಹಂಗೆ ಎತ್ತು ಸಾಕೋರ್ ಹೊಟ್ಟೆಲ್ ಎತ್ತು ಎತ್ತು ಸಾಕೋನೇ ಹುಟ್ಟೋದು ಅಂತ ಗಾದೆ ಅಂತ ಇರ್ತದೆ.
ಹ್ಞೂ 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 ಹೌದೌದು. ಹ್ಞೂ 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 ಹ್ಞೂ
ಆ ಗಾದೆ ನಿಜ ಐತೆ ಅಂತ ಹೇಳ್ತೀನಿ.
ಅಲ್ಲಿ ನೋಡು, ಅಲ್ಲಿ
ಹ್ಞೂ
ಯಾಕಂದ್ರೆ ಅವ್ರು ನಾವು ಎಷ್ಟೇ ಇವತ್ತು ನಂದು ಎಜುಕೇಶನ್
ನೋಡು, ಅಲ್ಲಿ ನೋಡು, ಹುಲಿ ಹೊಟ್ಟೆಲ್ಲಿ ಹುಲಿ ಹುಟ್ಟಿರೋದು ಇಲ್ಲಿ ಇಲ್ಲಿ.
ಹಲೋ,
ಬಂದು ಬಿ ಬಿ ಎಂ ಮಾಡಿ ಎಂ ಬಿ ಎ
ಹಾಂ
ಬನ್ನಿ ಬನ್ನಿ, ನೀವು ಇಲ್ಲಿಗೆ ಬನ್ನಿ.
ಮಾಡ್ಬೇಕಂತ ಆಸೆ ಆಯ್ತು. ಎಂ ಬಿ ಎ ಮಾಡೋಕ್ಕಾಗಿಲ್ಲ, ಲಾ ಲಾ ಮಾಡ್ಬೇಕಂತ
ಕುಡಿಯೋ ಇಲ್ಲ ನೀವು ಬನ್ನಿ ಇಲ್ಲಿ.
ಹ್ಞೂ ಹ್ಞೂ
ಆಸೆ ಪಟ್ಟೆ. ಆದ್ರೆ ಅದು ಎಲ್ಲೋ ಹೋಗಿ ಎಲ್ ಎಲ್ಲೋ ಹೋಗಿ ಎಲ್ಲೋ ಕರ್ಕೊಬಂದು
ಯಾರಿಲ್ಲ,
ಹ್ಞೂ
ಬಿಸ್ನೆಸ್ಸಿಗೆ ಬಂದೆ. ಬಿಸ್ನೆಸ್ ಫೀಲ್ಡಿಂದ ಬಂದು ಬಿಸ್ನೆಸ್ ಮಾಡ್ಕೋತಾ ಈ ಹಳ್ಳಿಕಾರ ಪ್ರೇಮ ಅನ್ನೋದಿದೆಯಲ್ಲ,
ಇಲ್ಲೇ ಕುಡಿಯೋ ಬನ್ನಿ.
ಹ್ಞೂ
ಅದು ಹಿಡ್ಕೊಬಿಡ್ತು. ಈಗ ನೋಡಿ, ಈಗ ಅಣ್ಣ ಹೇಳ್ದಂಗೆ ನಮ್ಮ ಅವ್ರ ಎತ್ತಿನ ಸೀನಪ್ಪ ಅವ್ರು ಅಂದ್ರೆ ಅವ್ರು ನಾವು ಅವ್ರ ಕಾಲ್ ಸಮಕ್ಕೂ ಧೂಳು ಧೂಳಿಗೂ ಸಮ ಇಲ್ಲ. ಯಾಕಂದ್ರೆ ಅವ್ರಿಗೆ ಆಗಿರೋಷ್ಟು ವಯಸ್ಸು ನನ್ಗೆ ಅನ್ಭವ, ನಮ್ಗೆ ಅವ್ರಿಗೆ ಆಗಿರೋಷ್ಟು ಅನುಭವಕ್ಕೆ ನನ್ ವಯ ನನ್ಗೆ ವಯಸ್ಸೇ ಆಗಿಲ್ಲ ಅಂತ ಹೇಳ್ಬೋದು.
ಹಾಂ ಹ್ಞೂ
ಅವರ ಅವ್ರ ಅನುಭವದಲ್ಲಿ, ಅವ್ರ ಮಗ ಅನುಭವದಲ್ಲಿ ನಾನು ಎತ್ತು ತಗೋತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅವರ ವಿಶ್ವಾಸದಿಂದ ಎತ್ತುಗಳು ಈಗ ನನ್ನ ಹೇಳ್ದಂಗೆ ಅದೊಂದು ಏಡಲ್ಗೊಂದು ಕೂಟ ಬಿಡ್ಬೇಕನ್ನೋ ಆಸೆ ಬಂತು.
ಹ್ಞೂ
ಒಂದು ವಾರ ತಿರುಗಿ ಈ ವ್ಯವಹಾರ ಬಿಸ್ನೆಸ್ಸೇ ಬಿಟ್ಬಿಟ್ಟೆ. ಬಿಸ್ನೆಸ್ ಅದು ಲಾಭ ಸೆಕೆಂಡ್ರಿ, ವ್ಯವಹಾರ ಸೆಕೆಂಡ್ರಿ.
ಹ್ಞೂ
ಫಸ್ಟ್ ಎತ್ತು ಬೇಬಿ ಬೆಟ್ಟಕ್ಕೆ ಏಡಲ್ಲಿ ನಿಲ್ಲಿಸ್ಬೇಕು ಅಂದ್ಬಿಟ್ಟು ಬಂದು ಕೂಟ ಮಾಡಿದೆ. ಏನೋ ದೇವ್ರ ದಯಿಂದ ಕೂಟ ಒಂದು ಸ್ವಲ್ಪ ಚೆನ್ನಾಗಿ ಬಿದ್ದಿದೆ.
ಹ್ಞೂ
ಪ್ರಶಸ್ತಿ ಸೆಕೆಂಡ್ರಿ.
ಹ್ಞೂ
ಕೂಟ ಮಾಡಬೇಕು ಏಡಲಲ್ಲಿ ಕೂಟ ಮಾಡಿದ್ದೀನಿ. ಹಳ್ಳಿಕಾರ್ ಪ್ರೇಮನ ಬೆಳೆಸ್ಕೊಂಡೇ ಇದ್ದೀನಿ
ಹ್ಞೂ ಹೇಗೆ ನಿಮ್ಮ ಭಾಗದಲ್ಲಿ ಯುವಕರು ಮುಂದೆ ಬರ್ತಾ ಇದ್ದಾರಾ ಸಾಕಕ್ಕೆ?
ಸರ್. ನಾ ಒಂದು ಹೇಳ್ದಂಗೆ ನಾನು ಹೇಳಿದ್ನಲ್ಲ, ಇದು ರಕ್ತಗತವಾಗೇ ಬರಬೇಕು.
ಹಾಂ. ಹ್ಞೂ
ನಾವೇನು ಗೊತ್ತಾ, ಏನೋ ಮಾಡ್ತೀವಿ ಅಂತ ಹೋದ್ರೆ ಬಸವಣ್ಣ ದೇವರು ಎಲ್ಲರೂ ಸಾಕೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಇವತ್ತೇನು ಗೊತ್ತಾ, ದುಡ್ಡಿರೋನು ಒಂದು ಬೆನ್ಸ್ ತಗೋಬೋದು, ಒಂದು ಬೆನ್ಸ್ ತಗೋಬೋದು, ಆಡಿ ತಗೋಬೋದು.
ಹಾಂ
ದುಡ್ಡು ಇರ್ತದೆ, ಹೋಗಿ ಸರ್ವಿಸ್ ಮಾಡಿಸ್ತಾನೆ.
ಹಾಂ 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 ಹೌದು,
ಆದರೆ ಎತ್ತು ಸಾಕ್ಬೇಕಾದ್ರೆ ಅವ್ರ ಪ್ರೀತಿ ವಾತ್ಸಲ್ಯ ಕೊಟ್ಟರೆ ಇವು ಬೆಳೆಯೋದು.
ನಿಜ. ಹ್ಞೂ ಹೌದು.
ಅರ್ಥ ಮಾಡ್ಕೊಳ್ಳಿ, ಆ ಪ್ರೀತಿ ವಾತ್ಸಲ್ಯ. ಈಗ ನಮ್ಗೇನಂತಂದ್ರೆ ಮಲಗಿರ್ತೀವಿ ನಾವು, ಬೇರೆ ಮನೇಲಿ ಎತ್ತೇನಾದ್ರು ಕೊಟ್ಬಿಟ್ಟಿದ್ರೆ, ಎತ್ತು ಮಲಗಿದ್ರೆ, ನಾವು ಮಲಗಿದ್ರೆ ನೆಮ್ಮದಿಯಾಗಿ ನಿದ್ದೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಎತ್ತೇನಾದ್ರೂ ಮನೇಲಿ ಇದ್ಬಿಟ್ರೆ ಏಳು ಗಂಟೆ ರಾತ್ರಿಗೋ ಮೂರು ಗಂಟೆ ರಾತ್ರಿಗೋ ಎಚ್ಚರ ಆದ ತಕ್ಷಣನೇ ಹೋಗಿ ಎತ್ತು ನೋಡ್ಬೇಕಲ್ಲ, ಏನ್ ಕಾಲ್ಗಿಲ್ ಸಿಗಾಕೋಬಿಟ್ಟು ಏನೋ ನೋಡ್ಬೇಕಲ್ಲ, ಹೋಗಿ ಒಂದಿಡಿ ಹುಲ್ಲಿಡ್ಬೇಕಲ್ಲ ಅನ್ನೋ ಆ ಪ್ರೀತಿ ಮಮತೆ ಅನ್ನೋದು ಅದು ಬಂದ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವು ಪ್ರೀತಿ ಇದೆಯಲ್ಲ, ಬಹಳ ಶ್ರೇಷ್ಠವಾದ ಪ್ರೀತಿ.
ಹ್ಞೂ ಹೌದು ಹೌದೌದು ಹೌದು,
ಕಲ್ಮಶವಿಲ್ಲ, ಕಲ್ಮಶ ಇಲ್ಲ ಅಂತಾರಲ್ಲ, ನಿಶ ನಿಷ್ಕಲ್ಮಶವಾದ ಪ್ರೀತಿ ಅಂದ್ರೆ ಈಗ ನೋಡಿ, ಈಗ ನಾನೊಂದು ಅರ್ಧ ಗಂಟೆಯಿಂದ ಇಟ್ಕೊಂಡೆ, ಎಷ್ಟು ಪ್ರೀತಿಯಿಂದ ನೆಗ್ತಾ ಇದೆ ನಾನು, ನೀವು ಇದು ಇಲ್ಲೇ ನೋಡ್ಬೋದು
ನಿಜ. ಹಾಂ, ಹೌದೌದು. ಹ್ಞೂ ಹಸುಗಳಂತೆ ಅಲ್ಲ, ಎಲ್ಲ ಪ್ರಾಣಿಗಳಲ್ಲೂ ಆ ಥರ ಪ್ರೀತಿ ಇದೆ ಅಲ್ವಾ?
ಸರ್. ಪ್ರೀತಿ ಇದೆ ಅಂದ್ರೆ ನಮಗ್ ಗೊತ್ತಿರೋದು ನಾವ್ ಹೇಳಿದ್ದ ಅಷ್ಟೇ.
ಬಟ್ ಇದರಲ್ಲಿ ನಮಗೆ ಹೌದು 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 ಹೌದು, ನಾಯಿ ಮೇಲೆ, ಹೌದು ಹೌದು, ನಿಜ.
ಈಗ ಬೇರೆಯವರು ನಾಯಿ ಮೇಲೆ ಪ್ರೀತಿ ಇದೆ, ಪಾರಿವಾಳಗಳ ಮೇಲೆ ಪ್ರೀತಿ ಇದೆ, ನಮ್ಗೆ
ಎಲ್ಲ ಪ್ರಾಣಿ ಮೇಲೂ ಪ್ರೀತಿ
ಒಂದೊಂದು ಪ್ರಾಣಿ ಮೇಲೂ, ಹೌದು ಹೌದು ಹೌದು,
ಎಲ್ಲ ಪ್ರಾಣಿಗಳು ಒಬ್ಬೊಬ್ರಿಗೆ. ಈಗ ನಮ್ಗೇನಂದ್ರೆ ಹಳ್ಳಿಕಾರ್ ಮೇಲೆ ಪ್ರೀತಿ,
ಒಬ್ರನ್ನ ಹೋರಿ ಹುಚ್ಚು ಅಂದ್ರೆ ಅದು ಹಂಗೆ ಇರ್ತದೆ.
ಅದೇ ಥರ ಹಳ್ಳಿಕಾರ್ ಮೇಲೆ.
ನಮ್ಗೆ ಹಳ್ಳಿಕಾರ್ ಮೇಲೆ ತುಂಬಾ ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮ ಅದೇ ಈಗ ನನ್ನ ಮುಡುಕ್ತರಲ್ಲಿ ಎತ್ತು ದೊಡ್ಡ ಎತ್ತನ್ನ ಇವರೇ ಕೊಟ್ಟಿದ್ದು ನಮ್ಗೆ, ಮಂಜುನಾಥ್ ರೆಡ್ಡಿ ಅಂತ.
ಹ್ಞೂ ಹ್ಞೂ
ಅವರು ಪಾ ಮೇಯಿಸಿ ಸಾಕಿ ಕೊಟ್ರು.
ಇದೇ ಎತ್ತುಗಳ?
ಇಲ್ಲ ಇಲ್ಲ ಸರ್, ದೊಡ್ಡವು ದೊಡ್ಡವು ಎತ್ತು
ಹಾಂ, ದೊಡ್ಡವು. ಹಾಂ.
ದೊಡ್ಡ ಎತ್ತು ಕಡೆಯಲ್ಲೆತ್ತು.
ಕೊಟ್ರು. ಅವ್ರು ಕೊಟ್ಟ ಎತ್ತಿಂದ ಅವ್ರು ಮೇಯಿಸಿರೋದ್ರಿಂದ ನಾನು ಹೆಸರು ಮಾಡ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಮಾಡ್ಕೊಂಡು ನಾನೇನು ಸಾಕೆ ಏನೋ ಸಾಕೆ ಒಂದು ಹತ್ತು ದಿನ ಹನ್ನೆರಡು ದಿನ ಅವ್ರು ಸಾಕು ಕೊಟ್ಟಿದ್ರಿಂದ ನನ್ಗೊಂದು ಹೆಸರಾಯ್ತು ಮುಡುಕ್ತರಲ್ಲಿ.
ಹ್ಞೂ ಹಾಂ,
ಇವತ್ತು ಯಾರೇ ಒಬ್ರು ಗುರುತಿಸ್ತಾರೆ ಮನು ಅನ್ ಏನು ಅಂತಂದ್ರೆ ಗುರುತಿಸ್ತಾರೆ, ಕಗ್ಗಲಿಪುರ ಮನೋಣ ಅಂದ್ರೆ ಗುರುತಿಸ್ತಾರೆ.
ಹೌದೌದು, ನಿಜ.
ಆ ಪ್ರೀತಿ ಎಲ್ಲ ಇವು ಕೊಟ್ಟು ಭಿಕ್ಷೆ ಸರ್, ಹಳ್ಳಿಕಾರ್ ಕೊಟ್ಟು ಭಿಕ್ಷೆ ಅಂತಾನೆ ಹೇಳ್ಬೋದು.
ಹ್ಞೂ ನಿಜ ನಿಜ. ಹ್ಞೂ ಹಳ್ಳಿಕಾರಿಂದ ತುಂಬ ಜನ ಪರಿಚಯ ಆಗಿದ್ದಾರೆ ಸ್ನೇಹಿತರುಗಳು.
ಹಳ್ಳಿಕಾರದಿಂದ ಸರ್ ಇವತ್ತು ಹೇಳಿದ್ರಲ್ಲ ನೀವು, ಜನ ಬ ಜನ ಗುರ್ಸ್ಕೊಳ್ತಾ ಇರೋದು ಇಲ್ಲಿಂದ.
ಹಾಂ ಹಾಂ ಹಾಂ, ಹೌದೌದು, ನಿಜ. ಹ್ಞೂ ಹ್ಞೂ
ಇವತ್ತು ಬಿಸ್ನೆಸ್ ಮಾಡಿದ್ರೆ ಏನ್ ಗೊತ್ತಾ, ಒಂದ್ ಹತ್ತು ಹಳ್ಳಿಲಿ ಪರಿಚಯ ಆಗ್ಬೋದು ನಾನು, ಒಂದ್ ಹತ್ತು ಹನ್ನೆರಡು ಹಳ್ಳಿಲೇ ಪರಿಚಯ ಆಗ್ಬೋದು.
ಹೌದು.
ಈ ಹಳ್ಳಿಕಾರ ಅನ್ನೋದು ಇದೆಯಲ್ಲ ಸರ್, ಈಗ ಅವ್ರು ನಮ್ಮ ಮಂಡ್ಯದವರು, ಇವ್ರು ಬೆಂಗಳೂರವರು, ಇವ್ರು ಮೈಸೂರವರು, ಎಲ್ಲ ಆಲ್ ಡಿಸ್ಟಿಕ್ ಎಲ್ಲ ಪರಿಚಯ ಆಗದೆ ಈ ಹಳ್ಳಿಕಾರಿಂದ.
ಹ್ಞೂ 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 ನಿಜ. ಹ್ಞೂ ಹ್ಞೂ
ಅದರಿಂದ ಈ ಹಳ್ಳಿಕಾರ ಅನ್ನೋದು ಬಹಳ ಸಾಕ್ಬೇಕು.
ಹ್ಞೂ
ಯುವಕರು ಮುಂದೆ ಬರ್ಬೇಕು ಸರ್, ಯುವಕರು ಮುಂದೆ ಬರ್ಬೇಕು
ಸಾಕು. ಹಾಂ, ನಿಮ್ಮ ಮಳವಳ್ಳಿ ಭಾಗದಲ್ಲಿ ನಡೀತಾ ಇದೆ ಸರ್ ಜಾತ್ರೆ ಈಗ?
ಸರ್. ಮಳವಳ್ಳಿ ಭಾಗದಲ್ಲಿ ಮುಡು ನಮ್ಮ ಮುಡುಕ್ತಾರೆ ನರ್ಸಿ ಮೈಸೂರಿಗೆ ಸೇರುತ್ತೆ. ನಮ್ಮ ಮಳವಳ್ಳಿ ಭಾಗದಲ್ಲಿ
ಮೈಸೂರು ಸರ್, ಓಕೆ.
ಸರ್, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ಬಸವನಗುಡಿ ನಡೆಯುತ್ತೆ,
ಹ್ಞೂ ಹಾಂ ಹಾಂ ಹಾಂ
ಬಸವನಗುಡಿ.
ಬೇಬಿ ನಡೆಯುತ್ತೆ.
ಹ್ಞೂ ಹ್ಞೂ
ಇವೆರಡೂ ತುಂಬಾ ಚೆನ್ನಾಗಿ ನಡೀತು.
ಅಲ್ಲ, ತಾಲೂಕು ಮಟ್ಟದಲ್ಲಿ ಮಳವಳ್ಳಿ ಯಾವ್ದು ಮೊದಲು ನಡೀತೈತಾ?
ಇಲ್ಲ, ಮಳವಳ್ಳಿ ಹತ್ರ ಯಾವ್ದೋ ಬಂಡೂರ್ ಅಂತ ಈಗ ನಡೀತಾ ಇದೆ, ಹೊಸದಾಗಿ ನಡೀತಾ ಇದೆ.
ಹಾಂ, ಬಂಡೂರು ಹೊಸ್ದಾಗಿ ನಡೀತದೆ, ಹೌದು. ಹಾಂ.
ದೊಡ್ಡ ಜಾತ್ರೆ ಅಂದ್ರೆ ಈಗ ಬಸವನಗುಡಿ ನಮ್ಗೆ ಇದು, ಈಗ ನಮ್ಮ ಮಂಡ್ಯ ಪಕ್ಕ ಸಾತ್ನೂರು, ಸಾತ್ನೂರು ಬೆಟ್ಟ, ಅದು ಇವಾಗ ಅದು ಈಗ ನಾಲ್ಕೈದು ವರ್ಷದಿಂದ ಅದು ನಡೀತಾ ಇದೆ.
ಹ್ಞೂ. ಮದ್ದೂರು, ಸಾತ್ನೂರು ಬೆಟ್ಟ. ಹ್ಞೂ ಹ್ಞೂ.
ಯಾ
ಅದು ದಿನ ದಿನ ಇಂಪ್ರೂವ್ ಆಗ್ತಾ ಇದೆ ಸರ್. ಸಾತ್ನೂರು ಬೆಟ್ಟನೂ ಇಂಪ್ರೂವ್ ಆಗ್ತಾ ಇದೆ.
ಆಗ್ತಾ ಇದೆ. ಹ್ಞೂ. ರೈತರು ಸ್ವಲ್ಪ ಎಚ್ಚೆತ್ಕೊತಾ ಇದ್ದಾರೆ.
ಬರ್ತಾ ಇದ್ರೆ ಇವಾಗ ಅವರು ನೆಕ್ಸ್ಟ್ ಇಯರ್ ಇಂದ ಚಿನ್ನ ಕೊಡೋಕೆ ಏನೋ ಮಾತಾಡಿದಾರಂತೆ
ಹಲೋ
ಕಮಿಟಿ ದೇವಸ್ಥಾನದವರು.
ಹಲೋ,
ದೇವಸ್ಥಾನ ಕಮಿಟಿಯವರು.
ಹ್ಞೂ.
ಆಮೇಲೆ ಈ ವರ್ಷ ಕ್ಯಾಶ್ ಕೊಟ್ರು,
ಏನಮ್ಮ
ಹಾಂ ಹಾಂ ಹಾಂ
ಹೋದ ವರ್ಷನೂ ಕ್ಯಾಶ್ ಕೊಟ್ಟಿದ್ರು.
ಹೇಳು ಹೇಳು.
ಹಾಂ ಹಾಂ
ಆ ಚಿನ್ನ ಕೊಡೋದಕ್ಕೆ ಇನ್ ಮುಂದಿನ ವರ್ಷದಿಂದ ಸಾತ್ನೂರು ಬೆಟ್ಟದಲ್ಲಿ ಚಿನ್ನ ಕೊಡಕ್ ಮಾತಾಡಿದಾರಂತೆ ಕಮಿಟಿ, ಚಿನ್ನ
ಸರಿ ಬಿಡು, ಆಯ್ತು ಕೊಟ್ಟು ಕಳ್ಸಿ.
ಹಾಂ.
ಕೊಡ್ತಾರೆ ಸರ್. ಅಲ್ಲೂ ಮುಂದಿನ ದಿನಗಳಲ್ಲಿ ಈ
ಓಕೆ.
ಹ್ಞೂ.
ಏನು ಇವಾಗ ಬೇಬಿ ಬೆಟ್ಟದ ಜನ ನೋಡ್ತಾ ಇದ್ದೀರಾ, ಅದು ನಮ್ಮ ಸಾತ್ನೂರು ಬೆಟ್ಟದಲ್ಲೂ ಮುಂದಿನ ದಿನಗಳಲ್ಲಿ ಸೇರುವ ಚಾನ್ಸಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ, ಓಕೆ. ಇಲ್ಲಿ ಎಮ್ ಎಲ್ ಎ ಅವರು ಹೇಗೆ ಸರ್ ನಿರ್ವಹಣೆ ಮಾಡಿದ್ದಾರೆ, ಇದ್ರ ಬಗ್ಗೆ ಹೇಳ್ಬೋದಾ?
ಸರ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಆಗ್ಬೋದು, ನೀರು. ಈಗ ಮೇನು ಒಬ್ಬ ರೈತ ಒಂದು ಜಾತ್ರೆ ಮಾಡೋಕ್ಕೆ ಆ, ಬೆಳಕು ಮತ್ತೆ ನೀರು ತುಂಬಾ ಅವಶ್ಯಕತೆ.
ಹ್ಞೂ. ಹೌದು.
ಬೇರೆ ಏನ್ ಕೊಡ್ತಾರೋ ಬಿಡ್ತಾರೋ, ಬೆಳಕು ನೀರು ಅದು ಚೆನ್ನಾಗಿ ಮಾಡಿದ್ದಾರೆ. ಬೆಳಕು ನೀರು ಮಾಡಿದ್ದಾರೆ.
ಹ್ಞೂ ಹ್ಞೂ.
ಇಲ್ಲಿ ಎಲ್ಲಾ ಎಲ್ಲಾರು ಇಲ್ಲಿ ಪುಟ್ಟಣ್ಣಯ್ಯವರು ಮಾಡಿದ್ದಾರೆ, ಪುಟ್ಟರಾಜಣ್ಣವರು ಮಾಡಿದ್ದಾರೆ.
ಮಾಡಿದ್ದಾರೆ. ಹ್ಞೂ
ಈ ಈ ಬೇಬಿ ಬೆಟ್ಟನ ಎಲ್ಲಾರು ಬರ್ತಾ ಇಂಪ್ರೂವ್ ಮಾಡ್ಕೊಂಡೇ ಬಂದಿದ್ದಾರೆ.
ಹ್ಞೂ. ಯಾವುದೇ ಪಕ್ಷ ಭೇದ ಇಲ್ಲ ಇಲ್ಲಿ, ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಪಕ್ಷ ಭೇದ ಇಲ್ಲ ಸರ್, ಎಲ್ಲ ಚೆನ್ನಾಗಿ ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಇಬ್ರು ಮಾಡ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ. ವರ್ಷಕ್ಕಿಂತ ವರ್ಷಕ್ಕೆ ಕಳೆ ಬರ್ತಾ ಇದೆ.
ಬರ್ತಾ ಇದೆ ಸರ್, ಕಳೆ ಬರ್ತಾ ಇದೆ.
ಹಾಂ.
ಒಂದು ಫಸ್ಟ್ ಒಂದು ಚಾಂಪಿಯನ್ ಅಂತ ಮಾಡ್ತಿದ್ರು, ಹತ್ತು ಗ್ರಾಮ್ ಚಿನ್ನ ಕೊಡ್ತಿದ್ರು ಒಂದೊಂದು ಜೊತೆಗೆ. ಆಮೇಲೆ ಐದೈದು ಬಂದ್ರು, ಈಗ ಹತ್ತತ್ತು ಬಂದಿದ್ದಾರೆ ಸರ್.
ಹೌದು.
ಹತ್ತತ್ತು ಜೊತೆ ಕೊಡಕ್ ಮಾಡಿದ್ದಾರೆ. ಬೇಬಿ ಬೆಟ್ಟ ಬಾರಿ ಈಗ ಕರ್ನಾಟಕದಲ್ಲಿ ಈ ಈ ತರ ಬಹುಮಾನ ಎಲ್ಲೂ ಕೊಡ್ತಾ ಇಲ್ಲ ಸರ್.
ಕೊಡ್ತಾ ಇಲ್ಲ. ಹ್ಞೂ
ಇದೇ ಇದೇ ಫಸ್ಟ್. ನೋಡೋಣ ಮುಂದಕ್ಕೆ ಎಲ್ಲಾರ ಕೊಟ್ರು ಕೊಡ್ಬೋದೇನೋ.
ಹ್ಞೂ ಹ್ಞೂ
ಇವಾಗ ಈ ಇದ್ದಿದ್ದ ಪರಿಸ್ಥಿತಿಯಲ್ಲಿ ಬೇಬಿ ಬೆಟ್ಟದಂಗೆ ಎಲ್ಲೂ ಬಹುಮಾನ ಕೊಡ್ತಾ ಇಲ್ಲ.
ಹ್ಞೂ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ ಎಲ್ಲರಿಗೂ ಧನ್ಯವಾದಗಳು.
Thank you sir.
Thank you. Okay.